ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini TV channel. ನಿಮಗೆಲ್ಲ ಆದರದ ಸ್ವಾಗತ. ಇದು ದಿನಾಂಕ 22ನೇ ನವೆಂಬರ್ 2025 ಶನಿವಾರದ ದೈನಂದಿನ ರಾಶಿ ಭವಿಷ್ಯ ಕಾರ್ಯಕ್ರಮ. ಈ ದಿನ ನಿಮ್ಮ ರಾಶಿಯ ಫಲ ಹೇಗೆ ಇರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆ ಮತ್ತು ಅದೃಷ್ಟದ ಬಣ್ಣ ಮತ್ತು ಅದೃಷ್ಟ ದಿಕ್ಕನ್ನು ತಿಳಿದುಕೊಳ್ಳಿ. ಹೊಸಬರು ಈ ಚಾನೆಲ್ನ ವಿಡಿಯೋ ನೋಡುತ್ತಿದ್ದರೆ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಕಾರ್ಯಕ್ರಮವನ್ನು ಗಣೇಶನನ್ನು ನೆನೆಯುತ್ತಾ ಪ್ರಾರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮೊದಲನೆಯದಾಗಿ ಇಂದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. 22ನೇ ನವೆಂಬರ್ 2025 ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶೀರ್ಷ ಮಾಸ, ಶುಕ್ಲ ಪಕ್ಷ. ಸೂರ್ಯೋದಯವು 6:28 ಮತ್ತು ಸೂರ್ಯಾಸ್ತವು 5:35ಕ್ಕೆ ಜರುಗಲಿದೆ. ಹಾಗೂ ಇಂದಿನ ತಿಥಿಯು ಬಿದಿಗೆ 5:10ರವರೆಗೆ, ನಂತರ ತದಿಗೆ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರವು ಜ್ಯೇಷ್ಠ ನಕ್ಷತ್ರ 4:38ರವರೆಗೆ, ನಂತರ ಮೂಲ ಪ್ರಾರಂಭವಾಗುತ್ತದೆ. ಇಂದಿನ ಯೋಗವು ಸುಕರ್ಮ ಯೋಗ 11:26ರವರೆಗೆ ಮತ್ತು ಕರ್ಣವು ಕೌಲವ ಕರ್ಣ 5:10ರವರೆಗೆ, ತೈತಲೆ ಕರ್ಣ 6:19ರವರೆಗೆ ಇರುತ್ತದೆ. ಇಂದಿನ ದುರ್ಮುಹೂರ್ತಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ವರ್ಜಯಂ 1:39ರಿಂದ 3:26ರವರೆಗೆ, ದುರ್ಮುಹೂರ್ತ 7:57ರಿಂದ 8:48ರವರೆಗೆ ಮತ್ತು ರಾಹುಕಾಲ 9:15ರಿಂದ 10:38ರವರೆಗೆ, ಯಮಗಂಡ ಕಾಲ 1:25ರಿಂದ 2:49ರವರೆಗೆ, ಕೊನೆಯದಾಗಿ ಗುಳಿಕ ಕಾಲ 6:28ರಿಂದ 7:52ರವರೆಗೆ ಇರುತ್ತದೆ. ಇನ್ನು ಶುಭ ಗಳಿಗೆಗಳನ್ನು ನೋಡುವುದಾದರೆ, ಇಂದಿನ ಬ್ರಹ್ಮ ಮುಹೂರ್ತವು 4:52ರಿಂದ 5:40ರವರೆಗೆ, ಅಮೃತಕಾಲ 6:55ರಿಂದ 8:43ರವರೆಗೆ ಮತ್ತು ಅಭಿಜಿತ್ ಮುಹೂರ್ತ 11:39ರಿಂದ 12:24ರವರೆಗೆ ಇರುತ್ತದೆ.
ವೀಕ್ಷಕರೇ, ಇಂದಿನ ದಿನದ ವಿಶೇಷತೆಯನ್ನು ನೋಡುವುದಾದರೆ, ಶುಕ್ಲ ಪಕ್ಷದ ದ್ವಿತೀಯ ತಿಥಿಯು ಹಾಗೂ ಮಾರ್ಗಶೀರ್ಷದ ಪ್ರಾರಂಭವಾದ ದಿನವಾಗಿದೆ. ಇಂದಿನ ವಿಶೇಷತೆ ಎಂದರೆ ಚಂದ್ರನ ದರ್ಶನ. ಹಿಂದಿನ ಮಾಸದ ಅಮಾವಾಸ್ಯೆಯ ನಂತರ ಹೊಸ ತಿಂಗಳ ಚಂದ್ರನನ್ನು ಮೊದಲು ನೋಡುವ ದಿನವೇ ಇದಾಗಿದೆ. ಇದರ ಮಹತ್ವ ಹೇಗಿದೆ ಎಂದರೆ, ಅಮಾವಾಸ್ಯೆಯ ನಂತರ ಚಂದ್ರನನ್ನು ನೋಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಚಂದ್ರನನ್ನು ಪೂಜಿಸುವುದರಿಂದ ಸಮೃದ್ಧಿ, ಶಾಂತಿ ಮತ್ತು ಮಂಗಳವು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಮಾರ್ಗಶೀರ್ಷ ಮಾಸದ ವಿಶೇಷತೆ ಏನೆಂದರೆ, ಈ ದಿನವು ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಆರಂಭವನ್ನು ಸೂಚಿಸುತ್ತದೆ. ಈ ತಿಂಗಳು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದ್ದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳಿಗೆ ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಇನ್ನು ಈ ತಿಂಗಳು ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಇಷ್ಟಾರ್ಥಗಳನ್ನು ಕರುಣಿಸನು ಎಂಬ ನಂಬಿಕೆ ಇದೆ. ಇನ್ನು ಈ ದಿನದ ಗ್ರಹಗಳ ಚಲನೆಯನ್ನು ನೋಡುವುದಾದರೆ, ಸೂರ್ಯ ಧನುರಾಶಿಯಲ್ಲಿ ಇರುವ ಕಾರಣ ಧಾರ್ಮಿಕ ಚಿಂತನೆ, ಜ್ಞಾನ ಮತ್ತು ಸತ್ಸಂಕಲ್ಪಗಳು ಜಾಗೃತವಾಗುತ್ತವೆ. ಚಂದ್ರ ಕರ್ಕಾಟಕ ರಾಶಿಯಲ್ಲಿ ಇರುವುದರಿಂದ ಮನೆಯ ಶಾಂತಿ, ಭಾವನಾತ್ಮಕ ಮತ್ತು ಕೌಟುಂಬಿಕದಲ್ಲಿ ಪ್ರೀತಿಭಾವ ಹೆಚ್ಚಾಗಿರುತ್ತದೆ. ಮಂಗಳ ಸಿಂಹದಲ್ಲಿ ಇರುವುದರಿಂದ ದೈವದ ಶಕ್ತಿ ಕೆಲಸಗಳಲ್ಲಿ ಧೈರ್ಯ ಮತ್ತು ವೇಗ ನೀಡುತ್ತದೆ. ಶನಿ ಕುಂಭದಲ್ಲಿ ಇರುವುದರಿಂದ ಕರ್ಮ ಪ್ರಧಾನ ಫಲಗಳು ಸಮಯ ಮಾಡಿಕೊಡುವ ಪರಿಸ್ಥಿತಿ ಬರುತ್ತದೆ. ಇನ್ನು ಈ ಗ್ರಹಗಳ ಚಲನೆಯಿಂದ 12 ರಾಶಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆ ಎಂದು ನೋಡುವುದಾದರೆ, ಈ ದಿನ ನಿಮ್ಮ ಮನಸ್ಸು ಚುರುಕು ಹಾಗೂ ಸ್ಪಷ್ಟ ನಿರ್ಧಾರಗಳತ್ತ ಸಾಗುತ್ತದೆ. ಕುಟುಂಬದ ಒಬ್ಬರಿಂದ ಅಚ್ಚರಿ ಬೆಂಬಲ ದೊರಕಬಹುದು. ಹಣಕಾಸಿನ ವಿಷಯದಲ್ಲಿ ಶಾಂತವಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಸ್ನೇಹಿತರಿಂದ ಒಂದು ಉಪಯುಕ್ತ ಸಲಹೆ ಸಿಗಬಹುದು. ಪ್ರಯಾಣ ಸಂಬಂಧಿತ ಯೋಜನೆಯಲ್ಲಿ ಯಶಸ್ವಿಯಾಗಿ ಮುಂದುವರಿಯುತ್ತೀರಿ. ಇನ್ನು ಆಹಾರದಲ್ಲಿ ನಿಯಂತ್ರಣ ಸ್ವಲ್ಪ ಅಗತ್ಯ. ದೇವರ ಅನುಗ್ರಹವು ಧೈರ್ಯ ತುಂಬಲಿದೆ. ಸೂರ್ಯದ ಶಕ್ತಿಯಿಂದ ಕೆಲಸಗಳಲ್ಲಿ ಸ್ಪಷ್ಟತೆ ಇರುತ್ತದೆ. ಕುಟುಂಬದಲ್ಲಿ ಸಂತೋಷವಿರಲಿದೆ. ಆದರೆ ಮಾತಿನಲ್ಲಿ ಸೌಮ್ಯತೆ ಅಗತ್ಯ. ಈ ದಿನದ ನಿಮ್ಮ ಪರಿಹಾರವೆಂದರೆ ಹೋಂ ಹನುಮತೆ ಎಂಬ ಮಂತ್ರದ ಜಪವನ್ನು 108 ಬಾರಿ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 3 ಹಾಗೂ ಅದೃಷ್ಟದ ಬಣ್ಣ ಎಂದರೆ ಕೆಂಪು. ಇನ್ನು ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಪೂರ್ವ ದಿಕ್ಕು. ಇನ್ನು ಎರಡನೇ ರಾಶಿ ಎಂದರೆ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಕೆಲಸಕ್ಕೆ ಇಂದು ಮೆಚ್ಚುಗೆಯ ನೋಟ ಸಿಗುವ ದಿನ. ಹೊಸ ಒಪ್ಪಂದಗಳು ಅಥವಾ ಮಾತುಕತೆಗಳು ಮುಂದೆ ಒಳ್ಳೆಯ ದಾರಿ ತೆರೆದುಕೊಡಬಹುದು. ಕುಟುಂಬದಲ್ಲಿ ಹಳೆಯ ಮನಸ್ತಾಪ ಇಂದು ನಿರ್ವಹಣೆಯಾಗಬಹುದು. ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟರೆ ಭವಿಷ್ಯ ಸುರಕ್ಷಿತವಾಗಿರುತ್ತದೆ. ಸ್ನೇಹಿತರ ಬಳಿ ಬೇಡವಾದ ವಿವಾದಗಳಿಂದ ತಪ್ಪಿಸಿಕೊಳ್ಳಿ. ಇನ್ನು ಚಂದ್ರನ ಪ್ರಭಾವದಿಂದ ಮನಸ್ಸು ಸ್ವಲ್ಪವೂ ಹರಿದಾಡುತ್ತದೆ. ಆದ್ದರಿಂದ ನಿಮ್ಮ ದೇವರ ಮೇಲೆ ನೀವು ನಂಬಿಕೆ ಇರಿಸಿ ಸಮಸ್ಯೆಗಳನ್ನು ಶಾಂತವಾಗಿ ಪರಿಹರಿಸಿಕೊಳ್ಳಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ. ಈ ದಿನದ ನಿಮ್ಮ ಪರಿಹಾರವೆಂದರೆ ಲಕ್ಷ್ಮೀದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 6 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಸಿರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ದಕ್ಷಿಣ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮಾತನಾಡುವಲ್ಲಿ ಜಾಗ್ರತೆ ಅಗತ್ಯ. ತಪ್ಪು ಅರ್ಥೈಸಿಕೊಳ್ಳುವುದು ಇಂದು ಬಹಳ ನಡೆಯಲಿದೆ. ಕೆಲಸದ ಒತ್ತಡ ಕಡಿಮೆಯಾಗುವುದರಿಂದ ಸ್ವಲ್ಪ ಹಗುರತೆ ಅನುಭವ ನೀಡಬಹುದು. ಹೊಸ ಜನರನ್ನು ಭೇಟಿ ಮಾಡುವ ಅವಕಾಶ ಒಳ್ಳೆಯ ಭವಿಷ್ಯವನ್ನು ನಿಮಗೆ ನೀಡುತ್ತದೆ. ಅಪರಿಚಿತರ ಸಲಹೆಗಳಿಗೆ ನೀವು ಇಂದು ಕಿವಿಗೊಡಬೇಡಿ. ಕೌಟುಂಬಿಕ ಪ್ರಯೋಜನಕ್ಕಾಗಿ ನಿಮ್ಮ ಮಾತುಗಳು ಮುಖ್ಯವಾಗಿರುತ್ತವೆ. ಹಣದ ವಿಷಯದಲ್ಲಿ ಒಂದು ಚಿಕ್ಕ ಲಾಭ ಸಂಭವನೀಯವಿದೆ. ಇನ್ನು ಇಂದು ಸಂಭಾಷಣೆ ಮತ್ತು ಸಂಬಂಧಗಳಿಗೆ ದೈವದ ರಕ್ಷೆ ಇರುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶ ಸಿಗುತ್ತದೆ. ಮಧ್ಯಾಹ್ನದ ನಂತರ ನಿಮಗೆ ಶುಭವಾರ್ತೆ ಸಿಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ತುಳಸಿ ದೇವಿಗೆ ನೀರು ಅರ್ಪಿಸಿ ಓಂ ನಾರಾಯಣಾಯ ನಮಃ ಎಂದು ಜಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 5 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಳದಿ ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಪಶ್ಚಿಮ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಕಟಕ ರಾಶಿ. ಕಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಕೆಲಸದಲ್ಲಿ ಮೂಡಿಬರುವ ಬದಲಾವಣೆಗಳು ನಿಮಗೆ ಅನುಕೂಲವಾಗಲಿದೆ. ಮನೆಯವರಿಂದ ಪ್ರೋತ್ಸಾಹ ದೊರಕುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಹೂಡಿಕೆಯಲ್ಲಿ ನಿಧಾನವಾಗಿ ಯೋಚಿಸಿ ಕ್ರಮ ಕೈಗೊಳ್ಳಿ. ಸ್ನೇಹಿತರಿಂದ ಹೊಸ ಅವಕಾಶಗಳ ಕುರಿತು ಮಾಹಿತಿ ದೊರೆಯಬಹುದು. ಆರೋಗ್ಯದಲ್ಲಿ ನೀರಿನ ಪ್ರಮಾಣ ಹೆಚ್ಚಿಸಿಕೊಂಡರೆ ಒಳಿತು. ಮಕ್ಕಳೊಂದಿಗಿನ ಸಮಯ ಮನಃಶಾಂತಿ ನೀಡುತ್ತದೆ. ಇನ್ನು ಚಂದ್ರನಿಂದ ಮನೆ ಕುಟುಂಬಕ್ಕೆ ಉತ್ತಮ ಶಕ್ತಿ ದೊರಕಲಿದೆ. ಭಾವನಾತ್ಮಕ ಕ್ಷಣಗಳು ಬರಬಹುದು, ಆದರೆ ದೇವರ ಕೃಪೆಯಿಂದ ಎಲ್ಲವೂ ಶಾಂತವಾಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಅಕ್ಕಿಯನ್ನು ದಾನ ಮಾಡಿ. ಓಂ ಚಂದ್ರಾಯ ನಮಃ ಎಂದು ಮನದಲ್ಲಿ ನೆನೆಯಿರಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 2 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಬೆಳ್ಳಿ ಬಣ್ಣ. ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಉತ್ತರ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ನಾಯಕತ್ವದ ಗುಣ ಸ್ಪಷ್ಟವಾಗಿ ಹೊರಹೊಮ್ಮುವ ದಿನ. ಕೆಲಸದ ಜವಾಬ್ದಾರಿ ಹೆಚ್ಚಾದರೂ ನೀವು ಯಶಸ್ವಿಯಾಗಿ ನಿಭಾಯಿಸುತ್ತೀರಿ. ಮತ್ತೊಬ್ಬರ ಸಲಹೆ ಇಂದು ನಿಮಗೆ ಉಪಯೋಗವಾಗಬಹುದು. ಕುಟುಂಬದ ಸದಸ್ಯರೊಂದಿಗಿನ ಮಾತುಕತೆ ಸಂತೋಷ ನೀಡುತ್ತವೆ. ಹಣಕಾಸಿನಲ್ಲಿ ನಿರೀಕ್ಷಿತ ಬೆಳವಣಿಗೆ ನಿಧಾನವಾಗಿ ಕಂಡುಬರುತ್ತದೆ. ಪ್ರಯಾಣದ ಯೋಜನೆಗಳಲ್ಲಿ ಸುಧಾರಣೆಯಾಗುತ್ತದೆ. ದಿನಾಂತ್ಯದಲ್ಲಿ ನೆಮ್ಮದಿ ತುಂಬುವ ಫಲಿತಾಂಶ ಸಿಗುತ್ತದೆ. ಇನ್ನು ಮಂಗಳದ ಬಲದಿಂದ ದೈವಶಕ್ತಿ ನಿಮ್ಮ ಹಿಂದೆ ನಿಂತಿರುವಂತೆ ಅನಿಸುತ್ತದೆ. ಕೆಲಸದಲ್ಲಿ ಮುನ್ನಡೆ, ಪ್ರಯಾಣದಲ್ಲಿ ಯಶಸ್ವಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸೂರ್ಯನಿಗೆ ಜಲ ಅರ್ಪಿಸಿ ಓಂ ಸೂರ್ಯಾಯ ನಮಃ ಎಂದು ಮನದಲ್ಲಿ ನೆನೆ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 1 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಗೋಲ್ಡ್ ಬಣ್ಣ. ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಈಶಾನ್ಯ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಯೋಜಿತ ಕೆಲಸಗಳು ಸರಿಯಾಗಿ ವೇಗ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಸಣ್ಣ ಸಣ್ಣ ಕೆಲಸಗಳು ಕೂಡ ನಿಮಗೆ ದೊಡ್ಡ ನೆಮ್ಮದಿ ತರುತ್ತವೆ. ಹೊಸ ಪರಿಚಯಗಳು ಮುಂದೆ ಲಾಭದಾಯಕ ಸಂಪರ್ಕವಾಗಬಹುದು. ಮನೆಯಲ್ಲಿ ಕೆಲವು ಬದಲಾವಣೆಗಳ ಬಗ್ಗೆ ಕಾಣಬಹುದು. ಹಣಕಾಸಿನಲ್ಲಿ ಎಚ್ಚರ ಅಗತ್ಯ. ವೃತ್ತಿಯಲ್ಲಿ ಹೊಸ ದಾರಿಗಳು ತೆರೆದುಕೊಳ್ಳುವ ಸೂಚನೆ. ಸಂಜೆಯ ವೇಳೆಗೆ ಒಳ್ಳೆಯ ಸುದ್ದಿ ಮನಸ್ಸು ಹರ್ಷಗೊಳಿಸುತ್ತದೆ.
ಇನ್ನು ಈ ದಿನ ನಿಮಗೆ ಮಿಶ್ರ ಫಲ ನೀಡುತ್ತದೆ. ಆದರೆ ದೇವರ ಆಶೀರ್ವಾದದಿಂದ ಅಂತರಂಗ ಶಾಂತವಾಗಿರುತ್ತದೆ. ಕೆಲಸದಲ್ಲಿ ಗೊಂದಲ ಬಂದರೂ ಸಂಜೆಯ ವೇಳೆಗೆ ಸ್ಪಷ್ಟತೆ ಕಂಡುಬರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗಣಪತಿಗೆ ಬಾಳೆಹಣ್ಣು ನೈವೇದ್ಯ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 7 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಬಿಳಿ ಬಣ್ಣ ಮತ್ತು ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ದಕ್ಷಿಣ ಮತ್ತು ಪಶ್ಚಿಮ. ಇನ್ನು ಮುಂದಿನ ರಾಶಿ ಎಂದರೆ ತುಲಾ ರಾಶಿ. ತುಲಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಶಾಂತ ಸ್ವಭಾವ ಇಂದು ಹಲವು ಸಮಸ್ಯೆಗಳನ್ನು ಬಿಡಿಸುತ್ತದೆ. ಕಚೇರಿಯಲ್ಲಿ ಚಿಕ್ಕ ಗೊಂದಲ ಬಂದರೂ ನೀವು ಅದನ್ನು ಸರಿದೂಗಿಸುತ್ತೀರಿ. ಕೌಟುಂಬಿಕ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಪ್ರಾಮುಖ್ಯತೆ ಪಡೆಯುತ್ತದೆ. ಹೂಡಿಕೆ ಬಗ್ಗೆ ಹಿರಿಯರ ಸಲಹೆ ಉಪಯುಕ್ತಕಾರಿಯಾಗುತ್ತದೆ. ಸಾಮಾಜಿಕ ಸಂಪರ್ಕಗಳು ಇಂದು ವಿಸ್ತರಿಸುತ್ತವೆ. ಆರೋಗ್ಯದಲ್ಲಿ ವಿಶ್ರಾಂತಿ ಬಹಳ ಮುಖ್ಯವಾಗಿರುತ್ತದೆ. ಇನ್ನು ನಿಮಗೆ ಸಾಮಾಜಿಕ ಕಾರ್ಯಗಳಲ್ಲಿ ಗುರುದೇವರ ಕೃಪೆ ಇರುತ್ತದೆ. ಶುಕ್ರದ ಶಕ್ತಿ ಲಾಭ ತರಲಿದೆ. ಸಂಬಂಧಗಳಲ್ಲಿ ಸೌಹಾರ್ದತೆ ಕಾಣುವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಅಗರಬತ್ತಿ ಹಚ್ಚಿ ಓಂ ಶುಕ್ರಾಯ ನಮಃ ಎಂದು ಮನದಲ್ಲಿ ನೆನೆಯಿರಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 9 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ನೀಲಿ. ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಪಶ್ಚಿಮ ಉತ್ತರ. ಇನ್ನು ಮುಂದಿನ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಕೆಲಸದಲ್ಲಿ ಹೊಸ ಸವಾಲು ಎದುರಾಗಬಹುದು. ಆದರೆ ನೀವು ಅದನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ. ಮಾನಸಿಕ ಒತ್ತಡ ಸ್ವಲ್ಪ ಹೆಚ್ಚಾದರೂ ಧೈರ್ಯ ಕಳೆದುಕೊಳ್ಳಬೇಡಿ. ಕುಟುಂಬದವರೊಂದಿಗೆ ಪ್ರೇರಣೆಯ ಕ್ಷಣಗಳನ್ನು ಕಳೆಯುತ್ತೀರಿ. ಹಣ ವ್ಯವಹಾರದಲ್ಲಿ ದಕ್ಷತೆ ಅಗತ್ಯ. ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವ ಮಾತುಗಳು ಮನಸ್ಸು ಹಗುರವಾಗುತ್ತವೆ. ಆರೋಗ್ಯದಲ್ಲಿ ಜಾಗ್ರತೆ ಅಗತ್ಯ. ವಿಶೇಷವಾಗಿ ಖಾರದ ಆಹಾರಗಳನ್ನು ಇಂದು ಸೇವಿಸಬೇಡಿ. ಇನ್ನು ಮಂಗಳನ ಶಕ್ತಿ ಇಂದು ದೈವಿಕ ರಕ್ಷಣೆ ನೀಡುತ್ತದೆ. ಕೆಲಸಗಳು ವೇಗವಾಗಿ ಸಾಗಿ ಮುನ್ನಡೆಯುತ್ತವೆ. ಆದರೆ ಕೋಪ ನಿಯಂತ್ರಣ ಅಗತ್ಯ. ಈ ದಿನದ ನಿಮ್ಮ ಪರಿಹಾರವೆಂದರೆ ದೇವರಿಗೆ ಕೆಂಪು ಹೂವು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 8 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕೆಂಪು. ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ದಕ್ಷಿಣ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಧನುರಾಶಿ. ಧನುರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಹೊಸ ಯೋಜನೆಗಳಿಗೆ ಮನಸ್ಸು ಒಲಿಯುತ್ತದೆ. ಪ್ರಯಾಣಕ್ಕೆ ಸಂಬಂಧಿಸಿದ ಒಳ್ಳೆಯ ಅವಕಾಶಗಳು ಎದುರಾಗಬಹುದು. ಕೆಲಸದಲ್ಲಿ ಸಹೋದ್ಯೋಗಿಗಳ ಬೆಂಬಲ ಹೆಚ್ಚಾಗುತ್ತದೆ. ಕುಟುಂಬದೊಂದಿಗೆ ಸಮಯ ಕಳೆಯುವುದು ನಿಮಗೆ ಶಕ್ತಿ ನೀಡುತ್ತದೆ. ಹಣಕಾಸಿನಲ್ಲಿ ಒಂದು ಸ್ಥಿರತೆ ಕಾಣಬಹುದು. ಆರೋಗ್ಯದಲ್ಲಿ ಸಣ್ಣ ವ್ಯಾಯಾಮ ಮಾಡಿದರೆ ಉತ್ತಮ. ಸ್ನೇಹಿತರೊಂದಿಗೆ ಚರ್ಚೆ ಹೊಸ ಕಲ್ಪನೆ ತರಬಹುದು. ಇನ್ನು ಸೂರ್ಯನಿಂದ ದೈವ ಅನುಗ್ರಹ ಗಟ್ಟಿಯಾಗಿ ಕೆಲಸ ಮಾಡುತ್ತದೆ. ಶಿಕ್ಷಣ, ಪ್ರಯಾಣ, ಹೊಸ ಆರಂಭಗಳಿಗೆ ಒಳ್ಳೆಯ ಸಮಯ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಗೋಧಿ ದಾನ ಮಾಡಿ ಹಾಗೂ ಓಂ ಬೃಹಸ್ಪತಿಯೇ ನಮಃ ಎಂದು ಮನದಲ್ಲಿ ನೆನೆಯಿರಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 4 ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಿತ್ತಳೆ ಬಣ್ಣ ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ಪೂರ್ವ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನೀವು ಮಾಡಿದ ಶ್ರಮಕ್ಕೆ ಸರಿಯಾದ ಫಲ ಸಿಗುವ ಸೂಚನೆ. ಕೆಲಸದ ಪ್ರಗತಿ ತೃಪ್ತಿದಾಯಕವಾಗಿರುವ ದಿನ. ಮನೆಯಲ್ಲಿ ನಿರ್ಧಾರಗಳ ಬಗ್ಗೆ ಮಾತುಕತೆ ಸುಗಮವಾಗಿ ಸಾಗುತ್ತದೆ. ಹಣಕಾಸಿನಲ್ಲಿ ಜವಾಬ್ದಾರಿಯುತ ನಿರ್ಧಾರ ಮುಖ್ಯ. ಸ್ನೇಹಿತರ ಭೇಟಿಗೆ ಅವಕಾಶ ಸಿಗಬಹುದು. ಹೊಸ ಅಭ್ಯಾಸಗಳನ್ನು ಆರಂಭಿಸಲು ಇದು ಉತ್ತಮವಾದ ದಿನ. ದಿನಾಂತ್ಯದಲ್ಲಿ ತೃಪ್ತಿ ಮತ್ತು ನೆಮ್ಮದಿ ಕಾಣುವಿರಿ. ಇನ್ನು ಶನಿ ಕೃಪೆಯಿಂದ ಜವಾಬ್ದಾರಿಗಳ ಫಲ ನಿಮಗೆ ಸಿಗುತ್ತದೆ. ದೀರ್ಘಕಾಲದ ಕೆಲಸಗಳಲ್ಲಿ ಪ್ರಗತಿಯಾಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಕಾಣುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಕಪ್ಪು ಎಳ್ಳನ್ನು ಹಕ್ಕಿಗಳಿಗೆ ಹಾಕಿ ಓಂ ಶನಯೇ ನಮಃ ಎಂದು ಮನದಲ್ಲಿ ಜಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 8. ಅದೃಷ್ಟದ ಬಣ್ಣ ಎಂದರೆ ಕಪ್ಪು ಮತ್ತು ಅದೃಷ್ಟದ ದಿಕ್ಕು ಎಂದರೆ ಉತ್ತರ ಮತ್ತು ಪಶ್ಚಿಮ. ಇನ್ನು ಮುಂದಿನ ರಾಶಿ ಎಂದರೆ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಮಾಡಿದ ಕೆಲಸಗಳಲ್ಲಿ ಉತ್ತಮ ಪ್ರಗತಿ ಕಾಣುತ್ತದೆ. ನಿಮ್ಮ ಆಲೋಚನೆಗಳಿಗೆ ಇತರರಿಂದ ಬೆಂಬಲ ಸಿಗುತ್ತದೆ. ಸಂಬಂಧಗಳಲ್ಲಿ ಸ್ಪಷ್ಟ ಮಾತುಕತೆ ಸಹಕಾರ ದೊರೆಯುತ್ತದೆ. ಹಣಕಾಸಿನಲ್ಲಿ ಚಿಕ್ಕ ಲಾಭದ ಸೂಚನೆ ಇದೆ. ಮನೆಯ ಕೆಲಸಗಳಲ್ಲಿ ಚಟುವಟಿಕೆ ಹೆಚ್ಚಾಗಬಹುದು. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಿಸಲು ನೀರು ಹೆಚ್ಚಾಗಿ ಕುಡಿಯಿರಿ. ವೃತ್ತಿ ಜೀವನದಲ್ಲಿ ಬೆಳಕು ಕಾಣುವ ದಿನ ಇದಾಗಿರುತ್ತದೆ. ಸೂರ್ಯ ಮತ್ತು ಶನಿಯ ಸಂಯುಕ್ತ ಪ್ರಭಾವ, ಉತ್ತಮ ನಿರ್ಧಾರಗಳು, ಉದ್ಯೋಗ ಬದಲಾವಣೆ ಯೋಗ, ಸ್ನೇಹಿತರಿಂದ ಸಹಕಾರ ದೊರೆಯುತ್ತದೆ.
ಈ ದಿನದ ನಿಮ್ಮ ಪರಿಹಾರವೆಂದರೆ ಗಂಗಾಜಲವನ್ನು ಸಿಂಪಡಿಸಿ ಓಂ ವಾಸುದೇವಾಯ ನಮಃ ಎಂದು ಮನದಲ್ಲಿ ನೆನೆಯಿರಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 11 ಹಾಗೂ ಅದೃಷ್ಟದ ಬಣ್ಣ ಎಂದರೆ ವೈಲೆಟ್ ಬಣ್ಣ. ಈ ದಿನದ ನಿಮ್ಮ ಅದೃಷ್ಟದ ದಿಕ್ಕು ಎಂದರೆ ದಕ್ಷಿಣ ಮತ್ತು ಪೂರ್ವ ದಿಕ್ಕು. ಇನ್ನು ಮುಂದಿನ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮನಸ್ಸು ಶಾಂತವಾಗಿದ್ದರೂ ಕೆಲ ಹೊತ್ತಿನಲ್ಲಿ ಗೊಂದಲ ಕಾಣಬಹುದು. ಕೆಲಸದ ಒತ್ತಡ ನಿಧಾನವಾಗಿ ಕಡಿಮೆಯಾಗುತ್ತದೆ. ಕುಟುಂಬದೊಂದಿಗೆ ಒಂದು ಸುಂದರ ಕ್ಷಣ ಕಳೆಯುವ ಅವಕಾಶ ಬರುತ್ತದೆ. ಹಣಕಾಸಿನಲ್ಲಿ ಕಡಿಮೆ ಪ್ರಮಾಣದ ಲಾಭ ದೊರೆಯಬಹುದು. ಸ್ನೇಹಿತರಿಂದ ಉಪಯುಕ್ತ ಸುದ್ದಿ ಬರಬಹುದು. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಚಟುವಟಿಕೆ ಮನಸ್ಸು ತೋರುತ್ತದೆ. ಇಂದು ನಿಮಗೆ ಪೂರ್ಣ ಶಾಂತ ದಿನವಾಗಿರುತ್ತದೆ. ದೈವಶಕ್ತಿ ನಿಮ್ಮ ಮನಸ್ಸು, ಕೆಲಸ, ಹಣ ಎಲ್ಲವನ್ನೂ ಸಮೃದ್ಧಿಯನ್ನು ಮಾಡುತ್ತದೆ. ಕಲಾತ್ಮಕ ಕೆಲಸಗಳಿಗೆ ಉತ್ತಮ ಪ್ರಗತಿ ದೊರೆಯಲಿದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ನಾಗದೇವರಿಗೆ ಹಾಲು ಅರ್ಪಿಸಿ ಓಂ ನಮಃ ಶಿವಾಯ ಎಂದು ಮನದಲ್ಲಿ ಜಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ 7 ಹಾಗೂ ಅದೃಷ್ಟದ ಬಣ್ಣ ಎಂದರೆ ಸಮುದ್ರ ನೀಲಿ ಮತ್ತು ಅದೃಷ್ಟದ ದಿಕ್ಕು ಎಂದರೆ ಉತ್ತರ ದಿಕ್ಕು. ನೋಡಿದರಲ್ಲ ವೀಕ್ಷಕರೇ, ಇದು ಇಂದಿನ ದೈವಾನುಗ್ರಹಪೂರ್ಣ ರಾಶಿಫಲ. ನಿಮ್ಮ ಜೀವನದಲ್ಲಿ ದೇವರ ಬೆಳಕು ಹರಿದು ಸಂತೋಷ, ಆರೋಗ್ಯ, ಸಮೃದ್ಧಿ ಬರಲಿ. ಈ ದೈವಿಕ ಜ್ಯೋತಿಷ ಸಂದೇಶ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದೇವರ ಕೃಪೆ ಸದಾ ನಿಮ್ಮೊಡನೆ ಇರಲಿ. ಓಂ ಶಾಂತಿ ಶಾಂತಿ ಶಾಂತಿ.